ಬೇಕು.
ಕರ್ನಾಟಕ ರಾಜ್ಯ ಗುತ್ತಿಗೆ ಶುಶ್ರೂಷಕಿಯರ ಹಲವಾರು ಬೇಡಿಕೆಗಳನ್ನು ಫ್ರೀಡಂ ಪಾರ್ಕಿನಲ್ಲಿ ಶುಶ್ರೂಷಕಿಯರು ಅಹೋರಾತ್ರಿ
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಧರಣಿ ನಡೆಸಿ ಆರನೇ ದಿನಕ್ಕೆ ಆರೋಗ್ಯ ಸಚಿವರಾದ
ಬೇಕೇ ಬೇಕು.
ನ್ಯಾಯ ಬೇಕು.
ದಿನೇಶ್ ಗುಂಡೂರಾವ್ ನಿವಾಸಕ್ಕೆ
ಬೇಕೇ ಬೇಕು.
ನ್ಯಾಯ ಬೇಕು.
ಭೇಟಿ ನೀಡಿ ತಮ್ಮ ಬೇಡಿಕೆಗಳಿಗೆ ಹತ್ತನೇ ತಾರೀಕು
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಮಾತನಾಡಿ ಮಾತನಾಡಿ ಸಾಧ್ಯವಾದಷ್ಟು ಬಗೆಹರಿಸಿಕೊಡುತ್ತೇವೆ
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಎಲ್ಲರೂ ಮುಷ್ಕರವನ್ನು ಮಾಡಿಕೊಂಡರು ಮಾಡಿಕೊಂಡರು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು. ಬೇಕು. ಸಮಾನ ಕೆಲಸಕ್ಕೆ,
ಸಮಾನ ವೇತನ.
ಸಮಾನ ಕೆಲಸಕ್ಕೆ
ಸಮಾನ ವೇತನ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ಆದುದರಿಂದ ನಾವು ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಗುತ್ತಿಗೆ ಶುಶ್ರೂಷಾಧಿಕಾರಿಗಳಾಗಿ ನಾವು ಸಾರ್ವಜನಿಕ ಸಾರ್ವಜನಿಕರಿಗೆ ನೀಡಿದ ಸೇವೆಯಲ್ಲಿ ನಮಗೆ ತೃಪ್ತಿ ಇದೆ. ಹಾಗೂ ಇದಕ್ಕಾಗಿ ನಾವು.
ಮೂವತ್ತ ಮೂರು ಸಾವಿರದ ಮುನ್ನೂರ ಐವತ್ತನ್ನು ನೀಡುವ ಮೂಲಕ ಸರ್ಕಾರದ ನುಡಿದಂತೆ ನಡೆಯುತ್ತಿರುವ ಸರ್ಕಾರ ಎಂಬ ಮಾತನ್ನ ಉಳಿಸಿಕೊಂಡು ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಬೇಕು. ಈ ಋಣವನ್ನು ನಾವು ಇರುವ ಸಾವಿರದಿಂದ ಮೂರು ಸಾವಿರದಿಂದ ಶುರುವಾದಂತಹ ನಮ್ಮ ಸಂಬಳ ಇವತ್ತು ಹದಿನೈದು, ಹದಿನೇಳು, ಹದಿನೆಂಟು, ಇಪ್ಪತ್ತು ವರ್ಷದವರು ಕೂಡ ಹದಿನಾರು ಸಾವಿರಕ್ಕಿಂತ ಜಾಸ್ತಿ ಗ್ರಾಮೀಣ ಗುತ್ತಿಗೆ ಶುಶ್ರೂಷಾಧಿಕಾರಿಗಳು ಕೋವಿಡ್ ಸಂದರ್ಭದಲ್ಲಿ ಮಾಡಿದಂತಹ ಸೇವೆಯನ್ನ ಸರ್ಕಾರ ಗುರುತಿಸಿ ನಮ್ಮ ಘನತೆಯನ್ನ ಹೆಚ್ಚಿಸಿದೆ. ನೊಬೆಲ್ ಪ್ರಶಸ್ತಿ ಪುರಸ್ಕೃತವಾದಂತಹ.
ಅಧ್ಯಕ್ಷರಾದಂಥ ಶ್ರೀಮತಿ ರಾಧಾ ಸುರೇಶ್ ಅವರೇ, ಉಪಾಧ್ಯಕ್ಷರಾದಂಥ ಶ್ರೀ ಸಂಗನ ಬಸವ ಅವರೇ, ಪ್ರಧಾನ ಕಾರ್ಯದರ್ಶಿ ಆದಂಥ ಶ್ರೀಮತಿ ಸೌಮ್ಯ ಅವರೇ ಹಾಗೂ ಇನ್ನಿತರ ಎಲ್ಲ ಎಲ್ಲ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಯಾಕೆ ಎಲ್ಲ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ, ಎಲ್ಲರೂ ಕೂತ್ಕೋಬೇಕು. ಎಲ್ಲರೂ ಎಲ್ಲ ಸಂಘದ ಎಲ್ಲ ಪದಾಧಿಕಾರಿಗಳೇ, ಸದಸ್ಯರುಗಳೇ ಮತ್ತು ಎಲ್ಲ ಸಹೋದರಿಯರೇ, ತಾವು ಇಲ್ಲಿ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡು ತಮ್ಮ ಬೇಡಿಕೆಗಳನ್ನ ಇಲ್ಲಿ ಮಂಡಿಸಿದ್ದೀರಾ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗಳನ್ನ ಅದನ್ನ ಮಂಡಿಸುವಂಥದ್ದು ಮತ್ತು ತಮ್ಮ ಒಂದು ವಿಷಯಗಳಿಗೋಸ್ಕರ ಹೋರಾಟ ಮಾಡ್ತಕ್ಕಂಥದ್ದು ಅದು ನಿಮ್ಮ ಒಂದು.
ನೀವು ಇಲ್ಲಿದ್ದಷ್ಟು ಅಲ್ಲಿ ನಮ್ಮ ಆಸ್ಪತ್ರೆಗಳ ತೊಂದರೆನೇ ಅಲ್ವಾ? ಅದಕ್ಕೆ ಅದು ಎರಡನ್ನು ಕೂಡ ನೋಡಿಕೊಂಡೇ ತಮ್ಮ ಹೋರಾಟಗಳನ್ನು, ಪ್ರತಿಭಟನೆಗಳನ್ನು ಮಾಡಬೇಕಾಗ್ತದೆ. ಯಾಕಂದರೆ ಸೇವೆಗೆ ತೊಂದರೆ ಆಗದೇ ಇರುವಂಥ ರೀತಿಯಲ್ಲಿ ಅದನ್ನು ಮಾಡುವಂಥದ್ದು ಕೂಡ ಅದು ನಿಮ್ಮ ಒಂದು ಜವಾಬ್ದಾರಿ ಕೂಡ ಆಗ್ತದೆ. ಅದೇನೇ ಇರಲಿ, ನಿಮ್ಮ ಸಂಘದವರು ಇವತ್ತು ಮಾಡಿದ್ದಾರೆ ಮತ್ತು ನನ್ನ ನಮ್ಮ ಇಲಾಖೆಯವರು ಕೂಡ ಇಲ್ಲಿಗೆ ಬಂದು ತಮ್ಮ ಜೊತೆಯಲ್ಲಿ ಭೇಟಿಯಾಗಿ ಮಾತನಾಡಿದ್ದಾರೆ. ನಮ್ಮ ಎನ್ ಎಚ್ ಎಮ್ಮಿನ ಎಮ್ ಡಿ ಅವರು ಕೂಡ ಬಂದು ಮಾತನಾಡಿದ್ದಾರೆ, ನಮ್ಮ ಆಯುಕ್ತರು ಕೂಡ ಬಂದು ಮಾತಾಡಿದ್ದಾರೆ, ನಮ್ಮ ಮಹಿಳಾ ಆಯೋಗ ಅಧ್ಯಕ್ಷರು ಕೂಡ ಅವರು ಕೂಡ ಬಂದು ಮಾತನಾಡಿದ್ದಾರೆ. ಈ ರೀತಿ ಹಲವಾರು ಬಾರಿ ಎಲ್ಲರೂ ಕೂಡ ಬಂದು ನಿಮ್ಮ ಜೊತೆ ಸಮಾಲೋಚನೆ ಮಾಡಿದ್ದಾರೆ ಮತ್ತು ಸಂಘದವರು ಕೂಡ ನನ್ನ ಜೊತೆಯಲ್ಲಿ ಮೊನ್ನೆ ಸಮಾಲೋಚನೆ ಮಾಡಿ ಹೋಗಿದ್ದಾರೆ. ಈಗ ಅನೇಕ ವಿಷಯಗಳ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡಿದ್ದೀರಾ. ಈ ಸೇವಾ ಖಾಯಂ ಆಗೋ ವಿಷಯದ ಬಗ್ಗೆ ತಮಗೆಲ್ಲ ಗೊತ್ತೇ ಇದೆ. ಅದು ಅದರ ಒಂದು ತೀರ್ಮಾನ ಅಷ್ಟು ಸುಲಭ ಸಾಧ್ಯ ಅಲ್ಲ. ಸೇವಾ ಖಾಯಂ ಮಾಡುವಂಥದ್ದು ಅದು ಗುತ್ತಿಗೆ ನೌಕರರು ಬಹಳಷ್ಟು ಜನ ಇದ್ದಾರೆ, ತಾವೊಬ್ಬರೇ ಅಲ್ಲ. ನಮ್ಮ ಇಲಾಖೆಯಲ್ಲೂ ಬೇರೆ ಬೇರೆ ಗುತ್ತಿಗೆ ನೌಕರರಿದ್ದಾರೆ, ಬೇರೆ ಇಲಾಖೆಗಳಲ್ಲೂ ಕೂಡ ಬಹಳಷ್ಟು ಗುತ್ತಿಗೆ ನೌಕರರಿದ್ದಾರೆ. ಆದ್ದರಿಂದ ಆ ತೀರ್ಮಾನ ತಗೊಳ್ತಕ್ಕಂಥದ್ದು ಅದು ಸರ್ಕಾರಕ್ಕೆ ಅದು ಅಷ್ಟು ಸುಲಭವಾಗಿ ತಗೊಳಕ್ ಆಗೋದಿಲ್ಲ. ಮುಂದೆ ಯಾವ ಸಂದರ್ಭದಲ್ಲಿ ಅದು ಏನು ತೀರ್ಮಾನ ಆಗ್ಬೇಕು ಅದು ನೋಡೋಣ. ಈಗಲೇ ಅದರ ಬಗ್ಗೆ ಹೇಳೋದು ಕಷ್ಟ ಆಗತ್ತೆ ಅಂತಲೇ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ತಮ್ಮ ಒಂದು ಏನು ಬೇಡಿಕೆ ಇಟ್ಟಿದ್ದೀರಾ ಇದು. ಆದರೆ ಇದನ್ನು ನಾವು ಒಂದು ಕಡೆ ನಿಮ್ಮ ಸಂಬಳ ಏನು ವೇತನ ಸಿಗ್ತಾ ಇದೆ ಅದು ಹೆಚ್ಚು ಮಾಡಬೇಕು ಅಂತ ಒಂದು ಕಡೆ ನೀವು ಬೇಡಿಕೆ ಇದೆ, ಅದು ಸಮಾನ ವೇತನಗೆ ತಗೊಂಬರ್ಬೇಕು ಅಂತಲೂ ಇದೆ. ಆದರೆ ಇದನ್ನು ಯಾವ ರೀತಿಯಾಗಿ ಜಾರಿಗೊಳಿಸಬೇಕು, ಹೇಗೆ ಒಂದು ಸರ್ಕಾರಕ್ಕೆ ಎಲ್ಲ ರೀತಿಯ ಒಂದು ವಿಷಯಗಳನ್ನು ನೋಡಿ ಆರ್ಥಿಕ ಎಲ್ಲ ಒಂದು ಪರಿಸ್ಥಿತಿಗಳನ್ನು ತಿಳ್ಕೊಂಡು ನಾವು ಅದನ್ನು ತೀರ್ಮಾನ ಮಾಡಬೇಕಾಗ್ತದೆ. ನಾನು ಕೂಡ ನಿಮ್ಮ ಸಂಘದವ್ರಿಗೆಲ್ಲ ಹೇಳಿದ್ದೀನಿ ಅವ್ರ ನಂತರ ಭೇಟಿಯಾದಾಗ. ಯಾಕೆಂತ ಹೇಳಿದ್ರೆ ಈಗ ಇದೆಲ್ಲ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಜೊತೆ ಕೂಡ ಮಾತನಾಡಬೇಕಾಗ್ತದೆ, ಎಷ್ಟು ಮಟ್ಟಿಗೆ ನಾವು ಏನು ಮಾಡ್ಬೋದು, ಹೇಗೆ ಮಾಡ್ಬೋದು. ಮತ್ತು ಈಗ ಬಜೆಟ್ ಇರೋದು, ಈಗ ಎಲ್ಲ ನಮ್ಮ ಎಫ್ ಡಿ ಅವರು ಬಜೆಟ್ ತಯಾರಿಕೆಯಲ್ಲಿದ್ದಾರೆ. ಸೋಮವಾರ ಬಜೆಟ್ಟಿನ ಒಂದು ಅಧಿವೇಶನ ಪ್ರಾರಂಭ ಆಗ್ತಾ ಇದೆ, ರಾಜ್ಯಪಾಲರ ಭಾಷಣ ಇದೆ ಮತ್ತು ಶುಕ್ರವಾರ ಮುಖ್ಯಮಂತ್ರಿಯವರು ಬಜೆಟನ್ನು ಮಂಡಿಸ್ತಾ ಇದ್ದಾರೆ. ಸೊ ಅವರು ಇದೆಲ್ಲ ಈ ಹಂತದಲ್ಲಿ ಅವ್ರ ಹತ್ರ ಹೋಗಿ ಇದರ ಬಗ್ಗೆ ಚರ್ಚೆ ಮಾಡೋದು ಕಷ್ಟ ಇದೆ. ನಾನು ಅದಕ್ಕೆ ಅವ್ರಿಗೆ ಹೇಳಿದೆ, ಖಂಡಿತ ನಿಮ್ಮ ವಿಷಯದ ಬಗ್ಗೆ ನಮಗೆ ಆ, ಸಹಾನುಭೂತಿ ಇದೆ. ಅದು ಸಹ ವೇತನ ಇಪ್ಪತ್ತು ವರ್ಷ ಹದಿನೈದು ವರ್ಷದಿಂದ ಕೆಲಸ ಮಾಡಿರೋರಿಗೆ ಅದು ಆ, ಕಮ್ಮಿ ಆಗ್ತಾ ಇದೆ. ಇದು ಖಂಡಿತವಾಗಿಯೂ ಅದನ್ನ ನಾನು ಕೂಡ ಒಪ್ಕೊಳ್ತೀನಿ. ಏನು ಸಿಗ್ಬೇಕಾಗಿರುವಂಥ ಸಂಬಳ ನಿಮ್ಗೆ ಸಿಗ್ತಾ ಇಲ್ಲ ಅಂತ ಕೂಡ ನಾನು ಹೇಳೋದಕ್ಕೂ ಕೂಡ ಒಪ್ಕೋಬೋದು, ಅದರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಇದನ್ನ ಯಾವ ರೀತಿ ಸರಿಪಡಿಸ್ಬೇಕು, ಏನು ನಾವು ಮಾಡ್ಬೋದು, ಎಷ್ಟು ಮಟ್ಟಿಗೆ ನಾವು ಅದನ್ನ ಹೆಚ್ಚಿಸ್ಬೋದು ಮತ್ತು ಯಾವ ಹಂತದಲ್ಲಿ ಹೇಗೆ ಹೇಗೆ ನಾವು ಮಾಡ್ಕೋಬೇಕು ಅಂತ ನಮ್ಗೆ ಸ್ವಲ್ಪ ಸಮಯ ಬೇಕು. ನೀವೆಲ್ಲ ಹತ್ತನೇ ತಾರೀಕು ಹತ್ತನೇ ತಾರೀಕು ನಂತರ ಬನ್ನಿ, ನಾನು ಕೂತ್ಕೊಂಡು ನಮ್ಮ ಕಡೆಯಿಂದ ಏನು ಮಾಡಕ್ಕೆ ಸಾಧ್ಯ ಆಗುತ್ತೆ, ನಮ್ಮ ಆರ್ಥಿಕ ಪರಿಸ್ಥಿತಿ, ಯಾಕಂದರೆ ಅದು ಸಿ ಎಂ ಅವ್ರ ಬಜೆಟ್ ಮುಗ್ದಿರ್ತದೆ ಏಳನೇ ತಾರೀಕು. ಆಮೇಲೆ ನಾವು ಅದು ಕೂತ್ಕೊಂಡು ಚರ್ಚೆ ಮಾಡಿ ನಮ್ಮ ಕಡೆಯಿಂದ ಏನು ಮಾಡಕ್ಕೆ ಸಾಧ್ಯ ಆಗ್ತದೆ ಅದ್ರ ಬಗ್ಗೆ ನಿಮ್ಮ ಗಮನಕ್ಕೆ ನಾನು ತಗೊಂಡ್ಬರ್ತೀನಿ. ನೀವು ನಿಮ್ಮ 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 ಮುಂದೆ ಆ ಪ್ರಸ್ತಾವನೆ ಇಡ್ತೀನಿ, ನಿಮ್ಮ ಸಂಘದವ್ರನ್ನು ಕೂಡ ಕರೆಸ್ತೀನಿ. ಕರೆಸಿ ಕೂತು ಚರ್ಚೆ ಮಾಡಿ ಮುಂದಿನ ಹೆಜ್ಜೆ ಹೇಗೆ ಇಡ್ಬೋದು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ಅಂತ ಕೂಡ ಅವ್ರಿಗೆ ಹೇಳಿದ್ದೆ. ಸೊ ಈಗಾಗಲೇ ನಾವು ಬೇರೆ ಬೇರೆದೆಲ್ಲ ಸ್ವಲ್ಪ ಎನ್ ಎಚ್ ಎಂ ಎಂಪ್ಲಾಯೀಸ್ಗೆ ಭದ್ರತೆಯ ವಿಚಾರದಲ್ಲಿ ಅವರಿಗೆ ಜೀವ ವಿಮೆ ಇರ್ಬೋದು, ಆಕ್ಸಿಡೆಂಟ್ ಇನ್ಶೂರೆನ್ಸ್ ಅನ್ನ ಕೊಡುವಂಥದ್ದು ಇರ್ಬೋದು, ಮತ್ತೆ ಮುಂದಿನ ದಿವಸದಲ್ಲಿ ಆರೋಗ್ಯ ವಿಮೆಯನ್ನು ಕೂಡ ಒಂದು ತರಬೇಕು ಅಂತ ನಾವೊಂದು ಆಲೋಚನೆ ಮಾಡಿದ್ದೇವೆ. ನಮ್ಮ ಎಲ್ಲ ನೌಕರರಿಗೆ, ನಮ್ಮ ಎನ್ ಎಚ್ ಎಂ ಎಲ್ಲ ಸಿಬ್ಬಂದಿ, ನಿಮ್ಮ ಒಬ್ಬರಿಗೆಲ್ಲ ಎಲ್ಲ ಎನ್ ಎಚ್ ಎಂ ಸಿಬ್ಬಂದಿಯವರಿಗೆ. ಸೊ ಇದೆಲ್ಲ ಸುಧಾರಣೆ ಕ್ರಮಗಳು ಮಾಡಿದ್ವಿ. ಮತ್ತು ಒಂದು ಒನ್ ಟೈಮ್ ಟ್ರಾನ್ಸ್ಫರ್ ಅನ್ನು ಕೊಡ್ತಕ್ಕಂಥದ್ದು ಕೂಡ ನಾನು ತಾತ್ವಿಕವಾಗಿ ಈಗಾಗಲೇ ಒಪ್ಪಿ ನಮ್ಮವ್ರಿಗೆ ಹೇಳಿದ್ದೀನಿ. ಎಲ್ಲರೂ ಕೂಡ ಒಂದು ಸಂದರ್ಭ, ಒಂದು ಯಾವ್ದಾದ್ರು ಒಂದು ಸಮಯದಲ್ಲಿ ಅವ್ರಿಗೆ ವರ್ಗಾವಣೆ ಮ- ಆ, ಅವಕಾಶ ಮಾಡಿಕೊಡ್ತಕ್ಕಂಥದ್ದಕ್ಕೆ ಅದಕ್ಕೆ ಏನು ಮಾನದಂಡಗಳು ಹಾಕೋಬೇಕು, ಏನು ಅಂತ ಹಾಕೋಬೇಕು ಅಂತ ಕೂಡ ನೀವು ತೀರ್ಮಾನ ಮಾಡಿ ಅಂತ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೀನಿ. ಸೊ ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಆದ್ರಿಂದ ನಾನು ಹೇಳೋದು ಇದಿಷ್ಟೇ, ಈಗ ನಿಮ್ಮ ಸೇವೆಗಳನ್ನು ನೀವು ಆಸ್ಪತ್ರೆಗಳಲ್ಲಿ ಕೆಲಸ ಮಾಡಬೇಕು, ನೀವು ಹೋರಾಟ ಮಾಡಿದ್ದೀರಾ, ನಾನು ನಿಮ್ಮವ್ರಿಗೆ ನಾನು ಭರವಸೆ ಕೊಟ್ಟಿದ್ದೀನಿ. ಇದೆಲ್ಲ ನಾವು ಪ್ರತಿಯೊಂದನ್ನು ನೋಡಿ ವಿಚಾರಿಸಿ ಎಷ್ಟಿಗೆ ಎಷ್ಟು ಮಟ್ಟಿಗೆ ನಾವು ಯಾವ ಹಂತದಲ್ಲಿ ಯಾರಿಗೆ ಎಷ್ಟು ಹೆಚ್ಚು ಮಾಡಬೇಕಾಗ್ತದೆ, ಹೇಗೆ ಹೆಚ್ಚು ಮಾಡಬೇಕಾಗ್ತದೆ ಎಲ್ಲವನ್ನು ಕೂಡ ನಾನು ಸಿ ಎಂ ಅವ್ರ ಜೊತೆ ಚರ್ಚೆ ಮಾಡಿ, ಎಫ್ ಡಿ ಜೊತೆ ಚರ್ಚೆ ಮಾಡಿ, ಪ್ರಥಮವಾಗಿ ನಮ್ಮ ಇಲಾಖೆಯಲ್ಲಿ ನಾವು ಚರ್ಚೆ ಮಾಡಿಕೊಂಡು ಎಲ್ಲ ಅದರ ಪೂರ್ತಿಯಾದಂಥ ಸಾಧಕ ಬಾಧಕ ನೋಡಿಕೊಂಡು ತದನಂತರ ನಾನು ನಿಮ್ಮ ಮುಂದೆನೆ ಕರೆಸಿ ಮಾತಾಡ್ತೀನಿ ಅಂತಲೇ ಹೇಳಿದ್ದೀನಿ. ಸೊ ನಾವೇನು ತುಂಬ ಸಮಯವನ್ನು ಕೇಳಲಿಲ್ಲ, ನಾವು ಹತ್ತನೇ ತಾರೀಕು ಅಂತಲೇ ಹೇಳಿದ್ವಿ. ಹತ್ತನೇ ತಾರೀಕಲ್ಲಿ ಬನ್ನಿ ಕೂತ್ಕೊಂಡೆಲ್ಲ ನಮ್ಮ ಕಡೆಯಿಂದ ಸ್ಪಷ್ಟವಾದಂಥ ವಿಷಯ ನಿಮ್ಮ ಮುಂದೆ ಇಡ್ತೀವಿ. ತದನಂತರ ನೀವು ಅದನ್ನ ನಿಮ್ಮ ಹಂತದಲ್ಲೆಲ್ಲ ಚರ್ಚೆ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ವಿ. ಸೊ ಆದ್ರಿಂದ ಇಷ್ಟು ನಾನು ನಿಮ್ಮ ಸಂಘದವ್ರಿಗೆ ಹೇಳಿದ್ದೀನಿ. ಈಗ ನನ್ನ ಮನವಿ ನಿಮ್ಮಲ್ಲಿ ಏನಂತ ಹೇಳಿದ್ರೆ, ಈಗ ನೀವು ಹೋರಾಟ ಮಾಡಿದ್ದೀರಾ, ಆರು ದಿವಸ ಆಗಿದೆ. ಆರು ದಿವಸ ನಿಜವಾಗ್ಲೂ ಕೂಡ ನಿಮ್ಮ ಹೋರಾಟ ನಾನು ಅದಕ್ಕೆ ಶ್ಲಾಘಿಸ್ತೀನಿ. ಇದೇ ಸುಲಭ ಏನಲ್ಲ, ಆರು ದಿವಸ ಕೂತ್ಕೊಳ್ಳೋದು ಅದು ಸುಲಭ ಅಲ್ಲ. ಪ್ರತಿ ದಿವ್- ಇಡೀ ದಿವಸ ಬೆಳಗ್ಗೆಯಿಂದ ಸಾಯಂಕಾಲ, ಸಾಯಂಕಾಲದಿಂದ ರಾತ್ರಿ, ಇಡೀ ರಾತ್ರಿ ಎಲ್ಲ ಇಲ್ಲೇ ಇದ್ದಾರೆ ಸುಮಾರು ಜನ. ಕೆಲವರು ಮಾತ್ರ ಅಲ್ಲಿ ಇಲ್ಲಿ ಹೋಗಿ ಬರ್ತಾ ಇದ್ದಾರೆ, ಬಹುತೇಕ ಜನ ಎಲ್ಲ ರಾತ್ರಿ ಇಲ್ಲೇನೆ ಉಳ್ಕೊಂಡು. ಸೊ ಇದು ನಿಜವಾಗ್ಲೂ ನಿಮ್ಮ ಒಂದು ಏನ್ ತೊಂದರೆ ಅನುಭವಿಸ್ತಾ ಇದ್ದೀರಾ, ಅದಕ್ಕೋಸ್ಕರ ನಿಮ್ಮ ಈ ಹೋರಾಟಕ್ಕೆ ಇಷ್ಟೊಂದು ಒಗ್ಗಟ್ಟಿನಿಂದ ಮಾಡಿದ್ದೀರಾ. ಆದ್ರಿಂದ ನಾನು ಅದನ್ನ ಖಂಡಿತವಾಗಿ ಒಪ್ತೀನಿ. ನೀವು ಒಂದು ದೊಡ್ಡ ಮಟ್ಟದಲ್ಲೇ ಈ ಹೋರಾಟ ಮಾಡಿದ್ದೀರಾ ಮತ್ತು ಒಂದು ಬದ್ಧತೆಯಿಂದನೇ ಮಾಡಿದ್ದೀರಾ. ಈಗ ಇದನ್ನ ಈ ಯಾವ ರೀತಿಯಾಗಿ ಇದನ್ನ ಒಂದು ನಿಮ್ಮ ಬೇಡಿಕೆಗಳಿಗೆ ನಾವು ಇತ್ಯರ್ಥಗೊಳಿಸ್ತಕ್ಕಂಥದ್ದಕ್ಕೆ ನಾನು ಹತ್ತನೇ ತಾರೀಕು ಅಥವಾ ಹನ್ನೊಂದನೇ ತಾರೀಕು ಅವ್ರನ್ನ ಕರೆಸಿ ಮಾತಾಡಿ ಇದನ್ನ ನಮ್ಮ ಕಡೆಯಿಂದ ಏನ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ತಿಳಿಸ್ತೀನಿ ಅಂತ ಹೇಳಿದ್ದೀನಿ. ಸೊ ನನ್ನ ಮನವಿ.
ಸ್ವಾಗತವನ್ನ ಬಯಸ್ತಾ ಇದ್ದೇವೆ ಸರ್. ನಿಮ್ಮ ಮೇಲೆ ನಮಗೆ ಗೌರವವಿದೆ. ನಮ್ಮ ಮುಂದೆ ಹೇಳಿದ್ರು, ನಾವು ಅದೇ ಹೇಳಿದ್ದು, ಜನ ನಮ್ಮನ್ನು ಗುರುತಿಸಿದ್ದಾರೆ, ಸರ್ ಕೂಡ ನಮ್ಮನ್ನು ಗುರುತಿಸಿದೆ.